ಹಾಡಹಗಲೇ ಲಾಂಗ್ನಿಂದ ಹಲ್ಲೆ ಮಾಡಿ ಸಿನಿಮಾ ಸ್ಟೈಲ್ನಲ್ಲಿ ಯುವಕನನ್ನ ಅಡ್ಡಗಟ್ಟಿ ದರೋಡೆ. ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಕಲವಾರ ರಸ್ತೆಯಲ್ಲಿ ಹಾಡಹಗಲೇ ಲಾಂಗ್ನಿಂದ ಹಲ್ಲೆ, ಯುವಕನ ಬಳಿ ಇದ್ದ ಬೈಕ್ ಮತ್ತು ಮೂವತ್ತೊಂದು ಲಕ್ಷ ಹಣ ದರೋಡೆ ಮಾಡಿ ಎಸ್ಕೇಪ್. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದ ಸಕಲವಾರ ರಸ್ತೆಯಲ್ಲಿ ಹಾಡಹಗಲೇ ಗ್ಯಾಂಗ್ ದರೋಡೆ. ಕೈಲಾಸ್ ಎಂಬ ಯುವಕನ ಬೈಕ್ ಅಡ್ಡಗಟ್ಟಿ ಲಾಂಗ್ನಿಂದ ಹಲ್ಲೆ. ಬೈಕ್ನಲ್ಲಿ ಬಂದಿದ್ದ ನಾಲ್ವರು ಏಕಾಏಕಿ ಲಾಂಗ್ ಬೀಸಿ ಬೈಕ್ ಸಮೇತ ದರೋಡೆ. ದರೋಡೆಯ ಬೆಚ್ಚಿ ಬೀಳಿಸೋ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ. ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಕಲವಾರ ರಸ್ತೆಯಲ್ಲಿ ಹಾಡಹಗಲೇ ಲಾಂಗ್ನಿಂದ ಹಲ್ಲೆ ಮಾಡಿ ಯುವಕನ ಬಳಿ ಇದ್ದ ಬೈಕ್ ಮತ್ತು ಮೂವತ್ತೊಂದು ಲಕ್ಷ ಮೂವತ್ತೆಂಟು ಸಾವಿರ ಹಣವನ್ನು ದರೋಡೆ ಮಾಡಿದ್ದಾರೆ. ನಿನ್ನೆ ಸಂಜೆ ನಾಲ್ಕು ಇಪ್ಪತ್ತರ ಸುಮಾರಿಗೆ ಈ ಘಟನೆ ಸಂಭವಿಸಿದೆ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದ ಸಕಲವಾರ ರಸ್ತೆಯಲ್ಲಿ ಹಾಡಹಗಲೇ ಗ್ಯಾಂಗ್ ಟೂ ವೀಲರ್ನಲ್ಲಿ ಬರುತ್ತಿದ್ದ ಕೈಲಾಸ್ ಎಂಬ ಯುವಕನ ಬೈಕ್ ಅಡ್ಡಗಟ್ಟಿ ಲಾಂಗ್ನಿಂದ ಹಲ್ಲೆ ನಡೆಸಿ ದರೋಡೆ ಮಾಡಿದ್ದಾರೆ. ಈ ದರೋಡೆಯ ಬೆಚ್ಚಿ ಬೀಳಿಸುವ ದೃಶ್ಯ ಸಿಸಿ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ರಾಕೇಶ್ ಎಂಬುವರ ಬಳಿ ಕ್ಯಾಶ್ ಪಿಕಪ್ ಕೆಲಸ ಮಾಡಿಕೊಂಡಿದ್ದ ಕೈಲಾಸ್ ಬೈಕ್ನಲ್ಲಿ ತೆರಳಿ ವುಡನ್ ಕಂಪನಿಯ ಬ್ರಾಂಚ್ಗಳಲ್ಲಿ ಹಣ ಕಲೆಕ್ಟ್ ಮಾಡುತ್ತಿದ್ದನು. ನಿನ್ನೆಯೂ ಸಹ ವುಡನ್ ಬ್ಯಾಂಕ್ಗಳಲ್ಲಿ ಮೂರು ಕಡೆ ಒಟ್ಟು ಮೂವತ್ತೊಂದು ಲಕ್ಷ ಮೂವತ್ತೆಂಟು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಹಣ ಕಲೆಕ್ಟ್ ಮಾಡಿ ಜುಪಿಟರ್ ಬೈಕ್ನಲ್ಲಿ ಸಕಲವಾರ ಕಡೆಯಿಂದ ಬನ್ನೇರುಘಟ್ಟ ರಸ್ತೆ ಕಡೆಗೆ ಬರುವಾಗ ಎರಡು ಬೈಕ್ನಲ್ಲಿ ಬಂದಿದ್ದ ನಾಲ್ವರು ಏಕಾಏಕಿ ಲಾಂಗ್ ಬೀಸಿ ಬೈಕ್ ಸಮೇತ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಬಳಿಕ ಬೈಕ್ನಲ್ಲಿದ್ದ ಹಣ ತೆಗೆದುಕೊಂಡು ಖಾಲಿ ಬೈಕನ್ನು ಒಂದು ಕಿಲೋಮೀಟರ್ ಹಂತದಲ್ಲಿ ಬಿಟ್ಟು ಹೋಗಿದ್ದಾರೆ. ಬನ್ನೇರುಘಟ್ಟ ಪೊಲೀಸರು ತನಿಖೆ ಮಾಡಿ ಈ ಖದೀಮರನ್ನು ಸೆರೆ ಹಿಡಿಯಬೇಕಾಗಿದೆ.
ನೀವೇ ತಾನೇ ಇರೋದು ಬೆಳಗ್ಗೆ?
ಇಲ್ಲ, ಅದು ಇಲ್ಲಿವರೆಗೂ ಆಗುತ್ತೆ.
ಕೈ
ಒಂದು ಗೋಲ್ಡನ್ ಹ್ಯಾಂಡ್ ಕಾಂಪೌಂಡಲ್ಲೆಲ್ಲ ಇದೆಯಾ?
ಮೊಬೈಲ್ ಕಿತ್ಕೋ ಕಿತ್ಕೋ ಮೊಬೈಲ್ ಕಿತ್ಕೋ ನನ್ನ ಹತ್ರ ಮೊಬೈಲ್. ಇಲ್ಲ.
ಅಲ್ಲಿ.